ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತೊಂದು ಸಾಂಪ್ರದಾಯಿಕವಾದ ಸಿಹಿ ಅಡುಗೆ ನಾನು ಮಾಡ್ತಾಯಿದ್ದೀನಿ. ಸಜ್ಜಕದ ಹೋಳಿಗೆ ಮತ್ತು ಸಜ್ಜಕದ ಉಂಡೆ. ಸಜ್ಜಕ ಒಂದು ಹೂರ್ಣ ನಾವು ರೆಡಿ ಮಾಡಿಟ್ಕೊಂಡ್ರೆ ಅದನ್ನು ಉಂಡೆನೂ ಮಾಡ್ಬೋದು ಮತ್ತು ಹೋಳಿಗೆನೂ ಮಾಡ್ಬೋದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಹೋಳಿಗೆ ಮತ್ತು ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಹೋಳಿಗೆ ಮಾಡಲು ಮೊದಲಿಗೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. 1 ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಮೈದಾ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ. ಇದನ್ನೆಲ್ಲ ಚೆನ್ನಾಗಿ ನಾದ್ಕೋಬೇಕು. 1 ಕಪ್ಪು ಗೋಧಿ ಹಿಟ್ಟಿಗೆ 1 ಕಪ್ಪು ಮೈದಾ ಹಿಟ್ಟು ನಾನಿವತ್ತು ತೊಗೊಂಡಿರೋದು. ನೀವು ಬರೀ ಮೈದಾ ಹಿಟ್ಟಿಂದನೂ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಣಕನ ಚೆನ್ನಾಗಿ ನಾದ್ಕೋಬೇಕು. ಅಂದರೆ ನಾವು ಹೋಳಿಗೆ ಮಾಡಬೇಕಾದ್ರೆ, ಬೇಳೆ ಹೋಳಿಗೆ ಮಾಡಬೇಕಾದ್ರೆ ನಾದ್ಕೋತೀವಲ್ಲ ಕಣಕ, ಆ ರೀತಿ ಕಣಕನ ನಾದ್ಕೋಬೇಕು. ನೋಡಿ, ಕಣಕ ನಾನು ಇಷ್ಟು ಮೆತ್ತಗೆ ನಾದ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಟು 1 ಗಂಟೆವರೆಗೂ ನೆನೆಲಿ ಬಿಡಬೇಕು. ಈಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆ 1 ಗ್ಲಾಸಷ್ಟು ನಾನು ಕೇಸರಿ ರವೆ ಹಾಕಿದ್ದೀನಿ. ಉಪ್ಪಿಟ್ಟು ಮಾಡ್ತೀವಲ್ಲ ಕೇಸರಿ ರವೆ, ಆ ರವೆ ನಾನಿಲ್ಲಿ ಹಾಕಿರೋದು. ಒಂದೆರಡು ನಿಮಿಷ ಹುರಿಬೇಕು ಅಷ್ಟೇ, ಜಾಸ್ತಿ ಏನು ಹುರಿಯೋದು ಬೇಡ. ಯಾವ ಕಪ್ಪಲ್ಲಿ ನಾನು ಕೇಸರಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ 3/4 ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ನೀವು 1 ಕಪ್ಪಷ್ಟನ್ನು ಹಾಕ್ಬೋದು. ಸೈಡಲ್ಲಿ ನಾನು ನೀರು ಕಾಯಲಿಟ್ಟಿದ್ದೆ, ಅದು ನೀರನ್ನ, ಬಿಸಿ ನೀರನ್ನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಸ್ಟವ್ನ. ಲೋ ಫ್ಲೇಮಲ್ಲೇ ನಾನಿದು ಹೂರಣ ರೆಡಿ ಮಾಡ್ಕೋತಾ ಇದ್ದೀನಿ. ನೀರು ಜಾಸ್ತಿ ಹಾಕಿದರೆ ಹೂರಣ ಮೆತ್ತಗಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀವು ನೋಡಿಕೊಂಡು ಬಿಸಿ ನೀರು ಹಾಕಿ ಹೂರಣನ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನಾನು 2 ಏಲಕ್ಕಿನ ಪೌಡರ್ ಮಾಡಿ ಇದರಲ್ಲಿ ಹಾಕಿದ್ದೀನಿ. ನೋಡಿ, ನೀರು ಕರೆಕ್ಟಾಗಿದೆ. ನಾನು ಮತ್ತೆ ಎಕ್ಸ್ಟ್ರಾ ನೀರು ಹಾಕಿಲ್ಲ. ಸ್ಪೂನಿಂದ ಹೀಗೆ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕಲಿಸ್ತಾ ಇರಿ. ಈಗ ನಾನು 1 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇದು ಕಲಿಸ್ತಾ ಕಲಿಸ್ತಾ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ಸ್ವಲ್ಪ ಗಟ್ಟಿಗಾಗುತ್ತೆ. ನೋಡಿ, ಇವಾಗ ಹೂರಣ ಕರೆಕ್ಟಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಪ್ಲೇಟ್ ಮುಚ್ಚಿಟ್ಟು ಒಂದು 4ರಿಂದ 5 ನಿಮಿಷ ಹೀಗೆ ಬಿಡ್ತೀನಿ. ನೋಡಿ, ಹೂರಣ ರೆಡಿ ಆಯಿತು. ಇವಾಗ ಇದನ್ನು ಉಂಡೆಗಳು ಕಟ್ಟಬೇಕು. ಇದು ಸ್ವಲ್ಪ ಇನ್ನೂ ಬಿಸಿ ಇದೆ. ಈಗ ನಾನು ಬೆರಳಿಗೆ ಸ್ವಲ್ಪ ನೀರು ಹಚ್ಕೊಂಡು ಉಂಡೆಗಳು ಕಟ್ತಾಯಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ನೀವು ಉಂಡೆ ಕಟ್ಟಿ.
ನೋಡಿ, ಸಜ್ಜಕದ ಉಂಡೆ ರೆಡಿ ಆಯಿತು. ಇಲ್ಲಿ ನೋಡಿ, ಪುಟಾಣಿ ಅಂದರೆ ಹುರ್ಗಡ್ಲೆ, ಸೋಂಪು ಮತ್ತು ತುರಿದ ಒಣ ಕೊಬ್ಬರಿ ನಾನು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದೊಂದೇ ಉಂಡೆ ತಗೊಂಡು ಈ ಒಣ ಕೊಬ್ಬರಿ, ಪುಟಾಣಿ, ಸೋಂಪಿದೆಲ್ಲ ಇದನ್ನೆಲ್ಲ ಜೊತೆಗೆ ಈ ಉಂಡೆನ ಮತ್ತೊಂದು ಸರಿ ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಉಂಡೆ ಇನ್ನೂ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದನ್ನು ಮೂರು ಸೈಡೆಲ್ಲ ಈ ಸಜ್ಜಕದ ಉಂಡೆ ಮಾಡ್ತೀವಿ ನಾವು. ನೋಡಿ, ಸಜ್ಜಕದ ಉಂಡೆ ರೆಡಿ ಆಯಿತು. ಇದನ್ನು ನಾವು ಸ್ವಲ್ಪ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ಬನ್ನಿ, ಇವಾಗ ಕಣಕನೂ ಕೂಡ ಚೆನ್ನಾಗಿ ನೆಂದಿದೆ. ಈಗ ಹೋಳಿಗೆ ಮಾಡೋಣ. ನೋಡಿ, ನಾನು ಸ್ವಲ್ಪ ಕಣಕ ತೊಗೊಂಡಿದ್ದೀನಿ. ಹೋಳಿಗೆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಣಕನ ಈ ರೀತಿ ಮಾಡಿ ಹೂರಣ ಇದರೊಳಗಡೆ ಇಟ್ಟು ಹೋಳಿಗೆ ಮಾಡ್ತಾಯಿದ್ದೀನಿ. ಬೇಳೆ ಹೋಳಿಗೆ ಮಾಡೋಕ್ಕೆ ಟೈಮ್ ತಗೊಳುತ್ತೆ, ಬಟ್ ಈ ಹೋಳಿಗೆ ನಾವು ಬೇಗನೆ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಸಜ್ಜಕದ ಹೋಳಿಗೆ ರೆಡಿ ಆಯಿತು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಸಜ್ಜಕದ ಹೋಳಿಗೆ ಮತ್ತು ಸಜ್ಜಕದ ಉಂಡೆ ಹೇಗೆ ಮಾಡ್ಬೋದು ಅಂತೇಳಿ. ಒಂದು ಹೂರಣ ರೆಡಿ ಮಾಡಿಕೊಂಡ್ರೆ ನಾವು ಎರಡು ರೀತಿಯಾಗಿ ಮಾಡ್ಬೋದು. ಒಂದು ಉಂಡೆ ರೀತಿಯಾಗಿ ತಿನ್ಬೋದು, ಇನ್ನೊಂದು ಹೋಳಿಗೆ ಮಾಡಿಕೊಂಡು ತಿನ್ಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.